ನಮಸ್ತೆ ಸ್ನೇಹಿತರೆ, Human Rights News ಕನ್ನಡಕ್ಕೆ ಎಲ್ಲ ನಮ್ಮ ವೀಕ್ಷಕರಿಗೆ ಪ್ರೀತಿಪೂರ್ವಕವಾದ ಸ್ವಾಗತ. ಇವತ್ತೊಂದು ಇನ್ನೊಬ್ಬರು ವಿಶೇಷ ಅತಿಥಿಯೊಂದಿಗೆ ನಿಮ್ಮೊಂದಿಗೆ ಬಂದಿದ್ದೇನೆ. ಅವ್ರನ್ನ ರವಿ ಕಾವೂರು ಅವ್ರನ್ನ ವಿಶೇಷವಾಗಿ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತೇನೆ. ನಮಸ್ತೆ.
ನಮಸ್ತೆ.
ನಿಮ್ಮದು ತುಂಬ ಪ್ರಶ್ನೆ ಕೇಳಲಿಕ್ಕಿದೆ. ಹಲವಾರು ಟೀಕೆ ಟಿಪ್ಪಣಿಗಳು ಸಹ ನಿಮ್ಮ ಹೆಸರೊಂದಿಗೆ ಸೇರ್ಕೊಂಡು ಬಂದಿದೆ. ಈ ಹಿಂದೆ ಪ್ರಸನ್ನ ರವಿ ಅವರ ಜೊತೆ ಏನೇನೋ ನಿಮ್ಮ ಹೆಸರನ್ನ ಕೂಡಿಸಿ ಏನೇನೋ ಮಾತಾಡಾಯ್ತು. ಏನದು ವಿಷಯ, ಯಾಕೆ ನಿಮ್ಮ ಹೆಸರನ್ನ ತಂದ್ರು ಅಂತ?
ಮೊದಲನೆಯದಾಗಿ ನಮ್ಮ ವೀಕ್ಷಕರಿಗೆ ರಕ್ಷಾಬಂಧನದ, ನಾಡಿನ ಜನತೆಗೆ ರಕ್ಷಾಬಂಧನದ ಹಾರ್ದಿಕ ಶುಭಾಶಯಗಳನ್ನು ಹೇಳುವ ನಾವು. ಸೌಜನ್ಯ ಪ್ರಕರಣದಲ್ಲಿ ನಾನು ಪ್ರಸನ್ನಕ್ಕನನ್ನ ಒಟ್ಟಿಗೆ ನಾವು ಹೋರಾಟಕ್ಕೆ ಹೊರಟೆವು.
ಹೋರಾಟಕ್ಕೆ
ಯಾರನ್ನು ಬಿಟ್ಟಿದ್ದಾರೆ ಅವರು? ಅವಹೇಳನ ಮಾಡಿ ಯಾರನ್ನು ಬಿಟ್ಟಿದ್ದಾರೆ?
ಬಿಡ್ಲಿಲ್ಲ.
ಯಾರನ್ನು ಬಿಡ್ಲಿಲ್ಲ.
ಅಕ್ಕನ್ನು ಬಿಡ್ಲಿಲ್ಲ, ತಂಗಿನೂ ಬಿಡ್ಲಿಲ್ಲ, ತಾಯಿನೂ ಬಿಡ್ಲಿಲ್ಲ.
ಅವರವರ ಹೆಂಡತಿ ಮಕ್ಕಳನ್ನೇ ಫುಟ್ಪಾತಲ್ಲಿ ಇಟ್ಟರು ಅವರು. ಇನ್ನು ನಮ್ಮ ತಂದೆ ತಾಯಿ ಮಕ್ಕಳ ಅಕ್ಕ ತಂಗಿಯರನ್ನು ಬಿಡ್ತಾರ? ಹೆಣ್ಣು ಮಕ್ಕಳ ಮೇಲೆ ಯಾವ ಭಾವನೆ ಏನು ಅನ್ನೋದು ಭಾವನೆಯನ್ನೇ ಹಾಳು ಮಾಡಿಕೊಂಡು ಬಿಟ್ಟಿದ್ದಾರೆ ಅವರು. ಅವರ ಬಗ್ಗೆ ಬೇಡ ನಾವು ಈಗ ಸಾಯ್ಲಿ. ಅದು ಅವರು ಮಾಡಿದ್ದವರು 100% ಅನುಭವಿಸ್ತಾರೆ ಮಾತ್ರ, ಕಟ್ಟಿಟ್ಟ ಬುತ್ತಿ. ಸೌಜನ್ಯ ಬಗ್ಗೆ ಮಾತಾಡುವ. ಈಗ SIT ಒಂದು ಸ್ಟಾರ್ಟ್ ಆಯಿತು. ಬುರುಡೆ ಪ್ರಕರಣದಲ್ಲಿ ಭೀಮಾ ಎನ್ನುವ ಒಂದು ವ್ಯಕ್ತಿ ಬಂದ. ಈಗ ಅದು ಕ್ರಿಯೆಯಲ್ಲೇ ಇದೆ, ಕಾನೂನಾತ್ಮಕವಾಗಿ ಆಗ್ತಾ ಇದೆ. ಒಳ್ಳೆ ಟೀಮ್, ಮಹಂತಿ ಸರ್ ಟೋಟಲಿ ಒಂದು ಟೀಮು ಚಂದ ಮಾಡ್ತಾ ಇದೆ ಒಂದು. ಅದಕ್ಕೆ ಈಗ ನಾವು ಇಡೀ ಸನಾತನ ಸಮಾಜ ಅವರಿಗೆ ನಾವು ಸಪೋರ್ಟ್ ಮಾಡಲೇಬೇಕು. ಅಧಿಕಾರಿಗಳಿಗೆ ಬೈಯೋದು ಎಷ್ಟು ಇಂಪಾರ್ಟೆಂಟು, ಅವರಿಗೆ ಸಪೋರ್ಟ್ ಮಾಡೋದು ಅಷ್ಟೇ ಇಂಪಾರ್ಟೆಂಟ್. ಯಾಕಂದ್ರೆ ಸಮಾಜ ಕೈ ಜೋಡಿಸಿದ್ರೆ ಮಾತ್ರ ಯಾವುದನ್ನ ನಾವು ಸರಿ ಮಾಡಲಿಕ್ಕೆ ಸಮ. ಸಮಾಜ ಕೈ ಜೋಡಿಸ್ಬೇಕು, ಎಲ್ಲ ಅಧಿಕಾರಿಗಳು ಎಲ್ಲರೊಟ್ಟಿಗೂ ನಾವು ಕೈ ಜೋಡಿಸ್ಬೇಕು. ಈಗ ನೋಡಿ, ನಮ್ಮ ಸುಧೀರ್ ಕುಮಾರ್ ರೆಡ್ಡಿ ಸಾಹೇಬರೊಂದು ಮೊನ್ನೆ ಕರೆ ಕೊಟ್ಟರು, ಈ ಕೆಲವು ಜಾಲದ ಬಗ್ಗೆ ಸಾಮಾಜಿಕವಾಗಿ ನೀವು ಇನ್ಫಾರ್ಮೇಶನ್ ಕೊಡಿ, ನಮಗೆ ಕಂಟ್ರೋಲ್ ಮಾಡಲಿಕ್ಕೆ ಇನ್ನೂ ಗ್ರಿಪ್ ಸಿಗ್ತದೆ ಅಂತ. ಹಾಗೆ ಏನೇನಿದೆ ಅದೇ ಈಗ ಬುರುಡೆ ಪ್ರಕರಣ, ಅಸಹಜ ಸಾವುಗಳು, ಎಷ್ಟೋ ಬುರುಡೆಗಳನ್ನ ಹೂಳಲಾರದ ಜಾಗದಲ್ಲಿ ಹೂಳಿದೇನೆ ಅಂತ ಒಂದು ವ್ಯಕ್ತಿ ಬಂದಿದ್ದಾನೆ ತೆಗೆದು ತೋರಿಸ್ಲಿಕ್ಕೆ. ಅದರಲ್ಲಿ ನಾವೀಗ ಡೀಪ್ ಆಗಿ ಥಿಂಕ್ ಮಾಡುವ, ಕಾನೂನಾತ್ಮಕವಾಗಿ ಅದೀಗ ಅಧಿಕಾರಿಗಳು ಮಾಡೇ ಮಾಡ್ತಾರೆ, ಮಾಡಲೇಬೇಕು, ಮಾಡ್ತಾರೆ. ಕಾನೂನು ಅಂದ್ರೆ ಬುರುಡೆ ಯಾವುದು, ಎಲ್ಲಿಂದ ಬಂತು, ಅದು ಹೆಣ್ಣು ಗಂಡು ಅಂತ ಗೊತ್ತಾಗ್ತದೆ ಅಂತೆ, ಏಜು ಗೊತ್ತಾಗ್ತದೆ ಅಂತೆ. ಇಷ್ಟು ಸಿಕ್ಕರೆ ಮಿಸ್ಸಿಂಗ್ ಕಂಪ್ಲೇಂಟ್ ಅಲ್ಲಿ
ಫೊರೆನ್ಸಿಕ್ ಎಕ್ಸ್ಪರ್ಟ್ಗಳು ಎಲ್ಲವನ್ನ
ನಮ್ಮ ದೇಶದಲ್ಲಿ ಎಂತೆಂತ ಟೆಕ್ನಾಲಜಿಗಳಿದೆ, ಮಂಗಳ ಗ್ರಹಕ್ಕೆ ಹೋಗಿ ಬಂದಿದೆ ನಾವು. ಇದು ಯಾವ ದೊಡ್ಡ ವಿಷಯ ಹೇಳಿ?
ದೊಡ್ಡ ವಿಷಯ ಅಲ್ಲ, ದೊಡ್ಡ ವಿಷಯ ಅಲ್ಲ. ಈ ಮಧ್ಯೆ ನಾನು ಈ ಒಂದು ಪ್ರಶ್ನೆಯನ್ನ ಕೇಳಬೇಕು. ನೀವು ಹೇಳಿದ್ರಿ ಸನಾತನ ಸಮುದಾಯ ಅಂತ. ಇಲ್ಲಿ ಹೌದು, ಸನಾತನ ಸಮುದಾಯಕ್ಕೆ ಸೇರಿದ ಹೆಣ್ಮಗಳು ಸೌಜನ್ಯ.
ಅಲ್ಲದಿದ್ರು ಸಹ ಇಲ್ಲಿ ಬೇರೆ ಜಾತ್ಯತೀತವಾಗಿ ಎಲ್ಲರೂ ಹೋರಾಟಕ್ಕೆ ಸಪೋರ್ಟ್ ಮಾಡ್ತಾ ಇದ್ದಾರಲ್ಲ, ಈ ಒಂದು ಪ್ರಶ್ನೆಯನ್ನ ಕೇಳಬೇಕು.
ಇದು ಸಮಾಜದ ಒಳಿತಿಗಾಗಿ, ಹೆಣ್ಣು ಮಕ್ಕಳ ಮೇಲೆ ಆಗುವ ಅನಾಚಾರ ಅತ್ಯಾಚಾರದ ಒಂದು ಒಳಿತಿಗಾಗಿ ಇದು. ಇದು ಖಾಲಿ ನಾವು ಸೌಜನ್ಯ ಬುರುಡೆ ಒಂದು ಆ ಟೈಪ್ ಅಲ್ಲ ಇದು. ಇದು ದೇಶದ ಕಾನೂನೇ ಚೇಂಜ್ ಆಗ್ಬೇಕಿದ್ರಲ್ಲಿ. ಹೆಣ್ಣು ಮಕ್ಕಳಿಗೆ ಆಗುವ ಅನ್ಯಾಯ do art ಅಲ್ಲೇ ಡ್ರಾ ಅಲ್ಲೇ ಬಹುಮಾನ ಆಗ್ಬೇಕು ಅಂತ ಕಾನೂನು ಚೇಂಜ್ ಆಗ್ಬೇಕು. ಆ ಲೆವೆಲ್ಗೆ ಇದು ಹೋರಾಟ.
ರವಿ ಕಾವೂರ್ ಅವರಿಗೆ ಇನ್ನೊಂದು ಹೆಸರು ಇದೆಯಾ?
ಎಸ್.
ಏನದು?
ನನ್ನ ನಿಜವಾದ ಹೆಸರು ಅಣ್ಣಪ್ಪ ಸ್ವಾಮಿ ಅಂತ.
ರವಿ ಕಾವೂರ್. ಅಣ್ಣಪ್ಪ ಸ್ವಾಮಿ. ನಿಮ್ಮ ತಂದೆ ತಾಯಿಗಳು ಹಿರಿಯರು ಇಟ್ಟಂತ ಹೆಸರು ಅಣ್ಣಪ್ಪ ಸ್ವಾಮಿ.
ಹೌದು, ನಾನು ಮೊನ್ನೆ ಒಂದು ವಿಡಿಯೋದಲ್ಲಿ ಹೇಳಿದ್ದೇನೆ, ಹೀಗೀಗೆ ನಮ್ಮ ತಾಯಿ ಅಣ್ಣಪ್ಪ ಪ್ರಸಾದದಲ್ಲೇ ನಾವು
ಹೌದು
ಹುಟ್ಟಿದ್ದು ಅಂತ.
ಈಗ ನಾನದು ಪ್ರಶ್ನೆಯನ್ನ ಕೇಳ್ತಾ ಇದ್ದೀನಿ. ಈಗ ಅಣ್ಣಪ್ಪ ಸ್ವಾಮಿಯ ಒಂದು ಆಶೀರ್ವಾದದಿಂದ ನೀವು ಹುಟ್ಟಿದ್ದೀರಿ ಅಂತ ಹೇಳಿದ್ರು. ಅದಕ್ಕೆ ಸಂಬಂಧಪಟ್ಟು ನಾನೀಗ ಒಂದು ಪ್ರಶ್ನೆಯನ್ನ ಕೇಳ್ತೀನಿ. ಈ ಅಣ್ಣಪ್ಪ ಸ್ವಾಮಿ ಅನ್ನೋ ಹೆಸರು ರವಿ ಹಾಗೆ ಹೇಗೆ ಬದಲಾಯಿತು?
ಅದು ದೊಡ್ಡ ಸ್ಟೋರಿ ಇದೆ, ಹೇಳ್ಬೇಕಾ?
ಹೇಳಿ, ಚಿಕ್ಕದಾಗಿ ಹೇಳಿ.
ಇಲ್ಲ, ನಾನು ಸ್ಟಾರ್ಟಿಂಗ್ ಅಲ್ಲಿ ಒಂದು 2005ನೇ ಇಸವಿಯಲ್ಲಿ ಈ ಸಂಘಟನೆಯ ಮುಖಾಂತರ ಹೋರಾಟಕ್ಕೆ ಇಳಿಯುವಾಗ ಆ ಹೆಸರಿಡ್ಲಿಕ್ಕೆ ಕಾರಣ ಒಬ್ಬ ವೀರೇಶ್, ಒಂದು ಫ್ರೆಂಡ್ ನನ್ನದು.
Short ಆಗಿ.
ಯಾಕಂದ್ರೆ ನಾನು ಬೆಳಿಗ್ಗೆ ಸಣ್ಣ ಇರುವಾಗಲೇ ನಾನು ಬೆಳಿಗ್ಗೆ ಸೂರ್ಯ ಉದಯ ಆಗುವ ಮುಂಚೆ ನಾನು ಎದ್ದು ಯೋಗಾಸನ ಎಲ್ಲ ಮಾಡ್ತಿದ್ದೆ. ಹಾಗೆ ನೀನು ಅಣ್ಣಪ್ಪ ಸ್ವಾಮಿ ಎಲ್ಲ ಮಾರ, ಸೂರ್ಯ ಅಂದ್ರೆ ರವಿ, ಹಾಗೆ ಅವನೊಂದು ನೀನ್ ರವಿ ಆ ಟೈಪಲ್ಲಿ ಬಂದ ಹೆಸರು.
ಅಲ್ಲಿಂದ ಅಲ್ಲಿಂದ ಬಂತು ಹೆಸರು.
ಅಲ್ಲಿಂದ ಬಂದು ನಮ್ಮ ಮೇಲೆ ಕಾನೂನು ಮೊಕದ್ದಮೆಗಳು ಜಾಸ್ತಿ ಆಗುವಾಗ ಒಂದು ವಿಷಯದಲ್ಲಿ ಒಂದು ಮರ್ಡರ್ ಕೇಸಲ್ಲಿ ಅದು ನನ್ನ ಮೇಲೆ ಮೊಕದ್ದಮೆ ದಾಖಲಾಗುವ ಟೈಮಲ್ಲಿ ನಾರಾಯಣ್ ಬೈಂದೂರ್ ಸರ್ ಅಂತ ಇದ್ರು, ರೌಡಿ ನಿಗ್ರಹದಳ ಸ್ಕ್ವಾಡಲ್ಲಿ ಆ ಟೈಮಲ್ಲಿ ಜಯಂತ್ ಶೆಟ್ಟರ್ ಸರ್ ಇದ್ರು ಆ ಟೈಮಲ್ಲಿ ಇದು. ಅವರು ಬಂದು ಟಿಕ್ಕಿ ಟಿಕ್ಕಿ ಅಂತ ಕೇಳಿದ್ರು. ಇದೊಂದು ನಾನೊಂದು ಟಿಕ್ಕಿ ಹಿಡಿದಲ್ಲ, ಹಾಗೆ ಟಿಕ್ಕಿಯಲ್ಲಿ ಅಂತ, ಹಾಗೆ ಟಿಕ್ಕಿ ರವಿ ಅಂತ ಸ್ಟಾರ್ಟ್ ಆಯ್ತು.
ನಿಮಗೆ ಒಬ್ಬರು ಪೊಲೀಸ್ನವರು ಟಿಕ್ಕಿ ರವಿ ಅಂತ ಇಟ್ರು.
ಹಾಗೆ ಬಂತು.
ಹಾಗೆ ಬಂತು. ಓಕೆ, ಇರ್ಲಿ. ಈಗ ಈ ಹೋರಾಟ ಸರಿಯಾದ ದಿಕ್ಕಿನಲ್ಲಿ ಹೋಗ್ತಾ ಇದೆ, ಬುರುಡೆ ಪ್ರಕರಣಕ್ಕೆ ಸಂಬಂಧಪಟ್ಟು ಸರಿಯಾದ ರೀತಿಯಲ್ಲಿ ಹೋಗ್ತಾ ಇದೆ ಅಂತ ನಿಮ್ಗೆ ಅನಿಸ್ತಾ ಇದೆಯಾ?
ಈಗ ನೋಡುವ ದಾರಿ ನೋಡಿದ್ರೆ ಹೋಗ್ತಾ ಇದೆ ಅನ್ನಿಸ್ತಾ ಇದೆ. ಈಗ ಒಂದು ಬರುವಾಗ ನಾನೊಂದು ವಿಡಿಯೋದಲ್ಲಿ ನೋಡಿದೆ, ಬಾಹುಬಲಿ ಬೆಟ್ಟದಲ್ಲಿ ಏನೋ ಅಧಿಕಾರಿಗಳು ಹೋಗ್ತಾ ಇದ್ದಾರೆ ಅಂತ. ಬಾಹುಬಲಿ ಅವರ ಬಗ್ಗೆ ನಾವು ಹೇಳಲಿಕ್ಕೆ ಅಷ್ಟು ದೊಡ್ಡವರಲ್ಲ, ಅಂತ ಮಹಾನ್
ಹೌದು, ಅದೊಂದು ಶಕ್ತಿ ಪುರುಷ ಬಿಡಿ.
ಬದುಕು ಬದುಕಲು ಬಿಡು ಎನ್ನುವ ಒಂದು ಶಬ್ದವನ್ನೇ, ಅಹಿಂಸಾ ಮಾರ್ಗವನ್ನು ಅಂತ ಒಂದು ಮಹಾನ್ ಪುರುಷ.
ಹೌದು, ಅಹಿಂಸಾ ಮಾರ್ಗವನ್ನ
ಆ ಪ್ಲೇಸಲ್ಲಿ ಒಂದು SIT team ಹೋಗ್ತದೆ ಅಂತ ಹೇಳಿದ್ರೆ ಒಂದ್ ಸೈಡಲ್ಲಿ ನೋವು. ಯಾಕಂದ್ರೆ ಅಲ್ಲಿ ಬಲಿ ಅಂದ್ರೆ ಬಾಹುಬಲಿ ಹೋಗಿ ಒಂದು ಜೀವನದ ಬದುಕಿನ ಬಲಿಯಾಗಿದೆ ಅಲ್ಲಿ ಅನ್ನುವ ಒಂದು ಬೇಸರ ಆಗ್ತಾ ಇದೆ. ಅಂದ್ರೆ ಒಂದು ಬುರುಡೆ ತೆಗೆಯುವ ಪ್ರಕರಣಕ್ಕೆ ಡಿಪಾರ್ಟ್ಮೆಂಟ್ ಅಲ್ಲಿಗೆ ಹೋಗುವ ಪರಿಸ್ಥಿತಿ ಬಂತಲ್ಲ,
ಅದೊಂದು ವಿಷಾದ ಘಟನೆ ಅಂತ ಹೇಳ್ತಾರೆ.
ತುಂಬಾ ಅದು ಹೇಳಲಿಕ್ಕೆ ಆಗಲ್ಲ. ಯಾಕಂದ್ರೆ ಸಂದೇಶ ಸಾರಿದ ವ್ಯಕ್ತಿಯ ಅಡಿಯಲ್ಲಿ ನಾವು ಈಗ ಬುರುಡೆ ಹುಡುಕ್ಲಿಕ್ಕೆ ಹೋಗ್ತಾ ಇದ್ದೇವೆ ಅಂತ ಹೇಳಿದ್ರೆ ದುಃಖನೂ ಹೌದು, ನೋವು ಹೌದು, ಧರ್ಮದ್ರೋಹದ ಕೆಲಸ. ಇದು ಸತ್ಯವೇ ಆಗಿದ್ರೆ ಇದು ಅವರ ಧರ್ಮಕ್ಕೆ ಅವರೇ ದ್ರೋಹ ಮಾಡಿದ ಹಾಗೆ ಅನಿಸ್ತಾ ಇದೆ.
ಈಗ ಈ ಎಲ್ಲದರ ಮಧ್ಯೆ ಇನ್ನೊಂದು ಪ್ರಶ್ನೆಯನ್ನ ಕೇಳಬೇಕು. ಪ್ರಸನ್ನ ರವಿಯವರು ಸ್ವಲ್ಪ ಕಮ್ಮಿ ಕಾಣಿಸ್ತಾ ಇದ್ದಾರೆ, ತಮ್ಮಣ್ಣ ಶೆಟ್ಟರು ಕಮ್ಮಿ ಕಾಣಿಸ್ತಾ ಇದ್ದಾರೆ, ಯಾವ ಕಾರಣಕ್ಕಿರ್ಬೋದು?
ಇಲ್ಲ, ಅದು ನಿಮಗೆ ಕಾನೂನು ಅಂದ್ರೆ ಗೊತ್ತಿದೆ. ನಾವು ನ್ಯಾಯಾಲಯದಲ್ಲಿ ಒಂದು ಸಂವಿಧಾನದ ಅಡಿಯಲ್ಲಿ ನಾವು ಬದುಕ್ತಾ ಇದ್ದೇವೆ. ಈ ಭೂಮಿ ಮೇಲೆ ಅಂಬೇಡ್ಕರ್ ಬರೆದ ಒಂದು ಸಂವಿಧಾನ, ಅದರ ಅಡಿಯಲ್ಲಿ ನಾವೀಗ ಬದುಕ್ತಾ ಇದ್ದೇವೆ. ಅವರ ಮೇಲೆ ಕೋಟಿ ಕೋಟಿ ಡೆಫಮೇಷನ್ ಕೇಸ್ ಹಾಕಿದ್ದಾರೆ ಈ ಹೋರಾಟದಲ್ಲಿ.
ಅದು ಗೊತ್ತಾಗ್ಬೇಕು ಜನರಿಗೆ, ಜನರಿಗೆ ಅದು ಗೊತ್ತಾಗ್ಬೇಕು, ಹಾಗಾಗಿ ಕೇಳಿದೆ.
ಏ ಇಲ್ಲ ಇಲ್ಲ ಇಲ್ಲ, ತಮ್ಮಣ್ಣ ಶೆಟ್ಟರಿಗಾಗ್ಲಿ ನಮ್ಮ ಅಕ್ಕ ಪ್ರಸನ್ನಕ್ಕನಿಗಾಗ್ಲಿ ಕೋಟಿ ಕೋಟಿ ಡೆಫಮೇಷನ್ ಕೇಸ್ ಹಾಕಿದ್ದಾರೆ, ಇವರ ಹೆಸರು ಹೇಳ್ಬಾರ್ದು ಅಂತ. ಅವರಿಗೆ ಏನೇ ಮಾತಾಡಿದ್ರು ಕಂಟೆಂಟ್ ಮೇಲೆ ಕಂಟೆಂಟ್ ಇದು ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಅವರು ಸುಮ್ಮನಿದ್ದಾರೆ ಹೊರತು ಮತ್ತೆ ಇದರಲ್ಲಿ ಅಂದ್ರೆ ನೆಗೆಟಿವ್ ಥಿಂಕ್ ಮಾಡುವ ವಿಷಯವೇ ಇಲ್ಲ ಇದರಲ್ಲಿ. ಈ ಟೀಮಲ್ಲಿ ನಮ್ಮ ಸೌಜನ್ಯ ಹೋರಾಟದ ಟೀಮ್ ಇದೆಯಲ್ಲ, ಇದೊಂದು ಬೇರೆ. ಇದು ಯಾರೋ ಇನ್ವಿಟೇಷನ್ ಕೊಟ್ಟು ನಾವು ಈ ರಕ್ಷಣೆ ಮಾಡ್ತಾ ಇದ್ದೇವೆ, ದೇವಸ್ಥಾನ ಅದು ಮಾಡ್ತಾ ಇದ್ದೇವೆ ಹೇಳಿ ಇನ್ವಿಟೇಷನ್ ಕೊಟ್ಟು ಕರೆಯುವ ಕಾರ್ಯಕ್ರಮ ಅಲ್ಲ ಇದು. ಈ ಹೋರಾಟ ಸರ್ ನಿಮ್ಗೆ ಅರ್ಥ ಆಗ್ತದೆ ಅಂತ ಹೇಳ್ತೇನೆ, ಸಮಾಜಕ್ಕೆ ಅರ್ಥ ಆಗಿದೆ ಅದು.
ನಾನೊಬ್ಬ ಮಾಧ್ಯಮದವನಾಗಿ ನಿಮ್ಮಿಂದ ವಿಷಯಗಳನ್ನ ಹೊರತರುವಂಥದ್ದು ನನ್ನ ಕೆಲಸ. ನಾನು ಪ್ರಶ್ನೆಯನ್ನ ಮಾಡ್ತಾ ಇದ್ದೀನಿ ಅಷ್ಟೇ.
ಇಲ್ಲ ಇಲ್ಲ
ಈಗ ಗೊತ್ತಾಯ್ತಲ್ಲ. ಈಗ ಉದಾಹರಣೆಗೆ ಈಗ ರಾಜಕಾರಣಿಗಳು, ಬಿಜೆಪಿಯ ರಾಜಕಾರಣಿಗಳು ಏನೇನೋ ಒಬ್ಬೊಬ್ಬರು ಏನೇನೋ ಏನೇನೋ ಮಾತಾಡ್ತಾ ಇದ್ದಾರೆ.
ಒಬ್ಬೊಬ್ಬರೇ.
ಆ ಬಗ್ಗೆ ತಾವು ಹೇಳೋದಾದ್ರೆ, ಯಾಕಂದ್ರೆ ನೀವು ಸಂಘ ಪರಿವಾರದಲ್ಲಿ ಗುರುತಿಸಿಕೊಂಡವರು, ಮತ್ತೆ ಏನು ನಿಮ್ಮದು ಸನಾತನ ಧರ್ಮ ಇದೆಲ್ಲ ಅಂತ ಅದರಲ್ಲಿ ನೀವು ಪ್ರತಿಪಾದಕರು ನೀವು.
ಅದರ ಪ್ರತಿಪಾದಕ ನಾನು. ಹೌದೌದು.
ಅದನ್ನ ಆದ್ರೆ ನಿಮ್ಮವರೇ ಅಂದ್ರೆ ಅದು ಈಗ ನಿಮ್ಮದೇ ಒಂದು ಸಂಸ್ಥೆ ಬಿಜೆಪಿ, ಅದರಲ್ಲಿರುವ ಒಂದು ರಾಜಕಾರಣಿಗಳು ಏನೇನೋ ಮಾತುಗಳನ್ನ ಹೇಳುವಂಥದ್ದು, ನಿಮ್ಮದೇ ಪಕ್ಷ, ಏನೇನೋ ಉತ್ತರ, ಇದಕ್ಕೆ ಏನ್ ಹೇಳ್ತೀರ ತಾವು?
ಹೌದು, ನಮ್ಮದೇ ಪಕ್ಷ. ಹೌದು, ಈಗ ಅವರು ದೇವಸ್ಥಾನವನ್ನು ಮುಂದೆ ಇಡ್ತಾ ಇದ್ದಾರೆ. ಯಾರು? ಒಂದು ಕುಟುಂಬದ ವ್ಯಕ್ತಿಗಳು ದೇವಸ್ಥಾನವನ್ನು ಮುಂದಿಟ್ಟು ದೇವಸ್ಥಾನ ಮಾನ ಹರಾಜು ಮಾಡ್ತಾ ಆ ಟೈಪ್ ಎಲ್ಲ ಮಾತಾಡ್ತಾ ಇದ್ದಾರೆ. ಇದು ದೇವಸ್ಥಾನವನ್ನ ಕಲುಷ 100% ನಾನು ಸನಾತನ ಧರ್ಮದವರಿಗೆ ಹೇಳೋದು ನಾನು. ಏನಂದ್ರೆ ಇದು ಕ್ಲೀನ್ ಆಗುವ ಸಮಯ, ನೀವು ಅರ್ಥ ಮಾಡ್ಕೊಳ್ಳಿ. ಇದು ಸ್ವಚ್ಛತಾ ಕಾರ್ಯಕ್ರಮ. ಇದು ಈಗ ಆಗುವ ಕೆಲಸ ಇದೆಯಲ್ಲ ಸರ್, ಇದು ಸ್ವಚ್ಛತಾ ಕಾರ್ಯಕ್ರಮ. ಮೋದಿ ಅವರು ಆವಾಗಲೇ ಕೊಟ್ಟಿದ್ದಾರೆ ಸ್ವಚ್ಛ ಭಾರತ್ ಅಂತ. ಇದು ಸ್ವಚ್ಛತಾ ಕಾರ್ಯಕ್ರಮ, ಇದು ಶುದ್ಧ ಆಗುವ ಟೈಮ್ ಇದು. ಇದು ಶ್ರಾವಣ ಮಾಸ, ನಾವೇನು ಬೊಗಳೆ ಬಿಡುದಲ್ಲ ಇಲ್ಲಿ. ಇದು ಒಳ್ಳೆಯ ಟೈಮ್ ಇದು. ಇದು ಲಕ್ಷಗಟ್ಟಲೆ ಜನ ಬರುವ ಸಮಯ ಇದು ಅಲ್ಲಿಗೆ. ಅದಕ್ಕೆ ನಾನು ಅಲ್ಲಿಗ ಅದೇ ವಿಷಯಕ್ಕೆ ಬರ್ತೇನೆ. ಈಗ ಅಲ್ಲಿ ನಮ್ಮ ಟೀಮು SIT team ಅಧಿಕಾರಿಗಳು ಕೆಲಸ ಮಾಡ್ತಾ ಇದ್ದಾರೆ, ತೆಗಿತಾ ಇದ್ದಾರೆ ಅದನ್ನ. ಲೋಕಲ್ನವರಲ್ಲಿ ನಮ್ಮವರೇ, ಹೊರಗಿನವರಲ್ಲ, ನಮ್ಮ ಪರಿಚಯದವರು. ಅಲ್ಲಿಗೆ ಮೊನ್ನೆ ಎಲ್ಲ ಗಲಾಟೆ ಮಾಡ್ತಾ ಇದ್ದಾರಲ್ಲ, ಹಿಂದೂಗಳೇ ಅವರು. ಅವರೇನು
ಹೊರಗಿಂದ ಬಂದವರಲ್ಲ.
ಹೊರಗಿನವರಲ್ಲ. ಅದು ನಾನು ಮೊನ್ನೆನೂ ಹೇಳಿದೆ, ನಾನು ಅಲ್ಲಿ ಗಲಾಟೆ ಆದ ತಕ್ಷಣವೇ ಒಂದು 5 ನಿಮಿಷ ಹೇಳಿದೆ, ನಮ್ಮವರೇ ನಮ್ಮವರೊಟ್ಟಿಗೆ ಗಲಾಟೆ ಯಾರಿಗೋಸ್ಕರ? ಮಂಜುನಾಥನಿಗೋಸ್ಕರವಾ, ಅಣ್ಣಪ್ಪನ ಸ್ವಾಮಿಗೋಸ್ಕರವಾ? ಬಾಯ್ಬಿಟ್ಟು ಹೇಳಿ ಅವರು.
ಅಂದ್ರೆ ಮಂಜುನಾಥ ಅಣ್ಣಪ್ಪನಿಗಿಂತ ಬೆಲೆ ಬಾಳುವ ಶಕ್ತಿಗಳಿದ್ದಾರಾ?
ಅದಕ್ಕೆ ಹೆಸರಿಟ್ಟಿದ್ದಾರಲ್ಲ. ಮೊನ್ನೆ ಒಂದು ಗುರುಗಳು ಹೇಳಿದ್ರು, ಒಂದು ಇಂಟರ್ವ್ಯೂ ಮಾಡಿದೆ ನಾನು, ಹೇಳಿದ್ರು ದೇವಮಾನವ ಅನ್ನುವ ಹೆಸರೇ ಅಲ್ಲ ಅಂತೆ ಈ ಭೂಮಿ ಮೇಲೆ, ಅದಲ್ಲ ಅಂತೆ, ಅದು ಅಕ್ಷರವೇ ಅಲ್ಲ ಅಂತೆ, ಅದು ನಂಬ್ತಾ ಇದ್ದಾರೆ. ನಾನು ಒಬ್ಬ ಕೆಟ್ಟವ ಒಬ್ಬ ಒಳ್ಳೆಯವ ನಾನು ಬೆರಳು ತೋರಿಸುವವನಲ್ಲ, ಸತ್ಯ ಹೊರಗೆ ಬರಬೇಕು. ಇಷ್ಟು ದಿನ ಕಳಂಕ ಆಗಿದೆ ಅಲ್ಲ, ಅದನ್ನು ತೊಳೆದು ನಾವು ಕ್ಲೀನ್ ಮಾಡುವ, ಪವಿತ್ರವಾದ ನೇತ್ರಾವತಿಯನ್ನ ನಾವು ಪವಿತ್ರ ಮಾಡುವ. ಅವಳು ನಮ್ಮನ್ನ ಶುದ್ಧ ಮಾಡುವಾಗ ನಾವು ಅವಳನ್ನು ಅಶುದ್ಧ ಮಾಡಬಾರ್ದಲ್ಲ. ಈಗ ನೋಡಿ, ಅವನ್ ಕರ್ಕೊಂಡು ಹೋಗುದು ಎಲ್ಲಿಗೆ? ನೇತ್ರಾವತಿಯ ದಡದಲ್ಲೇ ಗುಡ್ಡೆ ಅಲ್ಲ. ಇದೆಲ್ಲ ಸಹಜ ಅರ್ಥ ಆಗ್ತದೆ. ಅಲ್ಲಿ ಯಾರು ತಂದು ಬೀಸಾಡ್ತಿದ್ರು, ಅಲ್ಲಿ ಒಂದು ಅದೇ ನೀರಿನ ದಡದಲ್ಲಿ ಬಂದು ನೀರಲ್ಲಿ ಮುಳುಗೋ ತಜ್ಞ ಅಂತೆ ಅವನೋ, ಬಂಗಾರ ಮೋಚಿ ಅದೇನೋ ಬೊಗಳೆ
ಕತೆಗಳು ಬಿಡಿ, ಅದೆಲ್ಲ ಕತೆಗಳು ಬಿಡಿ, ಕತೆ ನಾವು ಮಾತಾಡೋದು ಬೇಡ.
ದಡದಲ್ಲೇ ಹೋಗುವಾಗ ಸಾಮಾನ್ಯವಾಗಿ ಎಲ್ಲರಿಗೂ ಅರ್ಥ ಆಗಿದೆ. ಅದು ಅರ್ಥ ಆಗಿದ್ದಕ್ಕೇನೆ ಈಗ
ಈಶ್ವರ್ ಮಲ್ಪೆ ಅವರೇ ನೀರಲ್ಲಿ ಗುಂಡಿಯಲ್ಲಿ ಮುಳುಗುವವರು ಏನೇನೋ ಹಾಕೊಂಡು ಸೂಟೆಲ್ಲ ಹಾಕೊಂಡು
ಅವರಿಗೆ ಬಂಗಾರ ಸಿಗ್ಲಿಲ್ಲ,
ಅವ್ರಿಗೆ ಬಂಗಾರ ಬೇಡ ಬಿಡಿ, ಆದ್ರೆ ಬಂಗಾರ ಹೌದು ಖಂಡಿತ.
ಬಂಗಾರದ ಮನಸ್ಸಿದೆ
ಇದು ಈಗ ಈ ನಮ್ಮ ಪತ್ರಕರ್ತರ ಮೇಲೆ ಹಲ್ಲೆ, ಅಜಯ್ಗಿರ್ಬೋದು, ಅಭಿಷೇಕ್ ಇರ್ಬೋದು, ಸಂಚಾರಿಯ ಸಂತೋಷ್ ಶೆಟ್ರ್ ಇರ್ಬೋದು, ಹಿಗ್ಗಾಮುಗ್ಗವಾಗಿ ಮೋರಿಯಲ್ಲೆಲ್ಲ ಹಾಕೊಂಡು ಕಾಲು ತುಳಿತಕ್ಕೆ ಒಳಗಾಗಿದ್ದಾರೆ. ಒಂದು ರೀತಿಯ ಮಾಬ್ ಲಿಂಚಿಂಗ್, ಅಂದ್ರೆ ಒಟ್ಟಾಗಿ ಗುಂಪು ಸೇರಿ ಹೊಡೆದಿದ್ದಾರೆ, ಪ್ಲ್ಯಾಂಡ್ ಮಾಡಿ ಗುಂಪು ಸೇರಿ ಹೊಡೆದಿದ್ದಾರೆ. ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆಗಿದ್ರೆ ಯಾವ್ದಾದ್ರು ಜೀವ ಹೋಗ್ತಿತ್ತು, ಒಂದು ಜೀವ ಹಾನಿ ಆಗೋ ಸಾಧ್ಯತೆ ಇತ್ತು. ಇದಕ್ಕೂ ಸಹ ಇಲಾಖೆ ಅಷ್ಟೇನು ಅಂತಹದ್ದೇನು ಬಹಳ ಇಂಟ್ರೆಸ್ಟ್ ತಗೊಂಡು ಓಡಾಡ್ದಂಗೆ ಕಾಣಿಸ್ತಾ ಇಲ್ಲ ಪೊಲೀಸ್ ಇಲಾಖೆ. ಪೊಲೀಸ್ ಇಲಾಖೆಯಲ್ಲಿ ಅವರು ಹೇಳಿದ್ದಾರೆ, ಇವರು ಹೇಳಿದ್ದಾರೆ, ಎಲ್ಲ ಪರಿಶೀಲನೆ ಮಾಡಬೇಕು ಅನ್ನುವಂಥ ಹೇಳಿಕೆಯನ್ನು SP ಅವರು ಕೊಡ್ತಾರೆ, ಅರುಣ್ ಕುಮಾರ್ ಅವರು ಕೊಡ್ತಾರೆ. ಏನಾಗ್ತಾ ಇದೆ? ಪೊಲೀಸ್ ಇಲಾಖೆಯ ಇಂಟೆಲಿಜೆನ್ಸ್ ಸತ್ತಿದ್ಯಾ ಅಥವಾ ನಿದ್ದೆ ಕಣ್ಣಲ್ಲಿದೆಯಾ ಅಥವಾ ಏನ್ ಮಾಡ್ತಾ ಇದ್ದಾರೆ ಇವ್ರ ಇಲಾಖೆಯವರು ಅಂತ?
ಇದು ಎಲ್ಲ ಅರ್ಥ ಆದರೆ ಸಹ ಒಂದೇ ಖುಷಿ ಪಡ್ಕೊಳ್ಬೇಕು. ಈಗ ನಾವು ಇಷ್ಟು ವರ್ಷದ ಇತಿಹಾಸವನ್ನ ನೀವು ನೋಡ್ತಾ ಬಂದ್ರೆ ಈ ಸಮಯದಲ್ಲಿ ಒಂದು ಖುಷಿ ಪಡ್ಬೇಕು. ಏನ್ ಗೊತ್ತಾ, ಅವರ ಮೇಲೆ FIR ಆಗಿದೆ.
ಅದೊಂದು ಖುಷಿ, ತೃಪ್ತಿ. ಅವ್ರ ಜೊತೆ ಇವ್ರ ಮೇಲೆ ಆಗಿದಿಲ್ಲ. A1 Purandara ಗೌಡರನ್ನು ಮಾಡಿದ್ದಾರೆ, A2 ನ ವಿಠಲ ಗೌಡರನ್ನು ಮಾಡಿದ್ದಾರೆ, ಅದ್ರ ನಂತರ ಅವ್ರನ್ನ ಹಾಕಿದ್ದಾರೆ. ಅದು ಯಾವ ರೀತಿ
ಅದು ಕೌಂಟರ್ ಕೇಸ್ ಮಾಡ್ಲಿಕ್ಕೆ ಮಾಡಿದ ವ್ಯವಸ್ಥೆ
ಅಲ್ಲ. ಕೌಂಟರ್ ಕೇಸ್ ಮಾಡಕ್ಕೆ ಏನ್ ನೋಡಿ, ಯಾಕೆ ಆ ಜಾಗದಲ್ಲಿ ಇರೋರು ಹೆಸರನ್ನು ಸೇರಿಸ್ತಾರೆ ಅಂದ್ರೆ ಇವ್ರು ಏನ್ ನ್ಯಾಯ ಕೊಡಿಸ್ತಾರಪ್ಪ?
ಅಲ್ಲಿ ಗಲಾಟೆನೆ ಆಗ್ಲಿಲ್ಲ.
ಅದು ಏನೂ ಆಗಿಲ್ಲ.
ಅದೇ ವಿಡಿಯೋ ಇವರು ಮಾತಾಡ್ತಾರೆ, ಭರತ್ ಇದ್ದಾರಲ್ಲ.
ಅಲ್ಲ, ಗಲಾಟೆ ಆಗಿದೆ. ಅಲ್ಲಲ್ಲ, ಏನೋ ಅವರು ದೇವಸ್ಥಾನ ಕೆಲವರು ಇನ್ನು ಇದ್ದಾರಲ್ಲ ಸೇರ್ಕೊಂಡು ಗಲಾಟೆ ಮಾಡಿದ್ದಾರೆ. ಇದು
ಅಲ್ಲ, ನಮ್ಮ ಚಾನಲ್, ನಮ್ಮ ಹುಡುಗರು, ನಮ್ಮ ಜನ ಈ ಚಾನಲ್ ಮೇಲೆ ದಾಳಿ ಮಾಡಿದ್ದು ಅಂತ ಒಂದು ಸುವರ್ಣ ಚಾನಲ್ ಹುಡುಗನ ಮೇಲೆ ದಾಳಿ ಮಾಡಿದ್ದಾರೆ ಅಂತ ಒಂದು ಸುಳ್ಳು ಪ್ರಕರಣವನ್ನ ದಾಖಲು ಮಾಡಿದ್ರಲ್ಲ,
ಸುವರ್ಣ ಚಾನಲ್ ರಿಪೋರ್ಟರ್ ಏನೂ ಆಗಿಲ್ಲ.
ಹೇಳಿದ್ದಾರೆ. ಹೌದು.
ಅದು ಬಿಡಿ.
ಭರತ್ ನಮ್ಗೆ ಅಲ್ಲಿ ಸಿಕ್ಕಿದ್ದಾರೆ. ನಾನೊಂದು 10 ಗಂಟೆಗೆ ಅಲ್ಲಿ ಹೋಗಿದ್ದೇನೆ.
ನಿಮಗೂ ಪರಿಚಯದವರೇ?
ಭರತ್ ನಮ್ಮ ಪರಿಚಯವೇ. ನಾವು ಮೋದಿ ಬ್ರಿಗೇಡ್ ಮಾಡುವಾಗ ನಾವು ಅಲ್ಲಿಗೆ ನಾವು ಅವರನ್ನು ಇನ್ವೈಟ್ ಮಾಡಿದ್ದೆವು. ಇಲ್ಲಿ ಯಾರು ಪರಿಚಯ ಇಲ್ಲದವರು ಯಾರು ಇಲ್ಲ, ಪ್ರತಿಯೊಬ್ಬರು ಪರಿಚಯದವರೇ. ಮತ್ತೆ ಈ ಹೋರಾಟದಲ್ಲಿರುವವರು ಸಂಘ ಸಂಸ್ಥೆಯವರೇ.
ಓಕೆ.
ನನಗೆ ಒಂದೇ ಕ್ವಶನ್ ಸರ್, ಇಷ್ಟು ಸಮಯದಿಂದ ನೀವು ಸಹ ನಿಮ್ಗೆ ಅರ್ಥ ಆಗಿರ್ತದೆ ಅದು. ನಿಮ್ಗೆ ಕೆಲವು ವಿಷಯವನ್ನು ಹೇಳಲಿಕ್ಕಾಗಲ್ಲ, ನಾವು ಕೆಲವು ವಿಷಯವನ್ನು ಪ್ರಶ್ನೆ ಮಾಡ್ಬೋದು.
ಇತಿಮಿತಿ ಇದೆ ನಮ್ಗೆ, ಹಾಗಾಗಿ.
ಇಲ್ಲಿ ರಕ್ಷಣೆ ಮಾಡ್ತಾ ಇದ್ದೇವೆ ಅಂತ ಒಂದು ಟೀಮು ಒಂದು ಅಂಗಡಿಯನ್ನು ಓಪನ್ ಮಾಡಿ ಹೊರಟಿದ್ದಾರೆ.
ಹೊರಟಿದ್ದಾರೆ.
ನಾನು ಕೇಳುದು, ಇಷ್ಟು ವರ್ಷ ರಕ್ಷಣೆ ಮಾಡಿದವರ ಇವರು ಅಲ್ಲ, ರಕ್ಷಣೆ ಮಾಡಿದವರು ಈಗಲೂ ಇದ್ದಾರೆ, ಅವರು ಮಾತಾಡ್ತಾ ಇಲ್ಲ. ಇವರು ಅರ್ಥ ಮಾಡ್ಬೇಕು ಅಂತ ನಾನು ಹೇಳುದು, ಬೈಯೋದಲ್ಲ ಅವರಿಗೆ, ನಾನು ಬೈಯಲ್ಲ, ನಮ್ಗೆ ಅದೆಲ್ಲ ಬೇಡ, ನಾನ್ ಬೈಯಲ್ಲ.
ಬೈದು ಬದಲಾಗೋದಿಲ್ಲ.
ಯಾರು ಮಾತಾಡ್ಬೇಕು ಅವ್ರು ಮಾತಾಡ್ತಾ ಇಲ್ಲ. ನಿನ್ನೆ ಭಾಜಪದವರೊಂದು ಪ್ರೆಸ್ ಮೀಟ್ ಮಾಡಿದ್ರು. ನನಗೆ ಬಲ್ಲ ಮೂಲಗಳಿಂದ ಮಾಹಿತಿ, ನಮ್ಮಲ್ಲಿ 2 ಬಣ ಇದೆ ಅಂತೆ, ನಮ್ಮ ಬಿಜೆಪಿಯಲ್ಲಿ 2 ಬಣ ಇದೆ. ಒಂದು ಬಣ ನಾವೆಲ್ಲ ನ್ಯೂಟ್ರಲ್ ಆಗುವ ಅಂತ, ಇನ್ನೊಂದು ಬಣ ಮಾಡಲೇಬೇಕು ಅಂತ. ಇದು ಅವರವರ ಒಳಗೆ ಪ್ರೆಷರ್ ಆಗಿ ಆಗಿ ನಿನ್ನೆ ಬಂದು ಇದು ಮಾಡಿದ್ದದು. ಅದೇ ಕೋಪದಲ್ಲಿ ಬಂದು ಜಡ್ಜ್ಮೆಂಟ್ ಮಾಡಬೇಡಿ ಅಂತ ಬೆರಳು ತೋರಿಸಿ ಒಬ್ಬರು ಮಾತಾಡ್ತಾ ಇದ್ರಲ್ಲ, ಆ ಕೋಪ ಇಲ್ಲಿ ನಮ್ಮ ಮೀಡಿಯಾದವರ ಮೇಲೆ ಬೆರಳು ತೋರಿಸಿ ತೋರಿಸ್ತಾ ಇದ್ರು. ಮೀಡಿಯಾದವರು ಪ್ರಶ್ನೆ ಮಾಡಿದ್ರೆ ಬೆರಳು ಅದಲ್ಲ, ನ್ಯಾಯ ಕೇಳುವ ನಾವು ಎಲ್ಲರೂ ಸೇರಿ ಸತ್ಯವನ್ನ ಮೇಲೆತ್ತುವ, ಸತ್ಯ ಮುಚ್ಚೋದು ಬೇಡ. ಮತ್ತೆ ಇನ್ನೊಂದು ಉದಾಹರಣೆ ಕೊಡ್ತೇನೆ. ಈ ಬುರುಡೆಗಳು ಸ್ಟೋರಿ ಹೇಳ್ತಾ ಇದ್ದೇವೆ ನಾವು. ಮುಚ್ಚಿದ್ದು ಯಾರು? ಯಾರು ಮುಚ್ಚಿದ್ದು ಸರ್? ನೀವು ಹೇಳಿ, ಯಾರು ಮುಚ್ಚಿದ್ದು? ಅಧಿಕಾರಿಗಳೇ. ತೆಗಿತಾ ಇರೋದು ಯಾರು?
ಅಧಿಕಾರಿಗಳೇ.
ಇದು ಪ್ರಕೃತಿ ನಿಯಮ, ಇದು ಪ್ರಕೃತಿ ನಿಯಮ ಅಂತ.
ಇನ್ನೊಂದು ರೂಪದಲ್ಲಿ ಬಂದಿದ್ದಾರೆ.
ಅದಕ್ಕೆ ಸತ್ಯ, ನ್ಯಾಯ, ನೀತಿ ಎಲ್ಲಿ ಹೋಗಲ್ಲ, ಬಂದೇ ಬರ್ತದೆ. 12 ವರ್ಷ ಆಯ್ತಲ್ಲ, ಇದೊಂದು ಡಿಸೆಂಬರ್ ಎಂಡ್ ಒಳಗೆ ಎಲ್ಲ ಗೊತ್ತಾಗ್ತದೆ, ಸತ್ಯ ಬಂದೇ ಬರ್ತದೆ. ನಾವು ಅದನ್ನು ನಂಬಿ ಹೋರಾಟಕ್ಕೆ ಇಳಿದವರು.
ಖಂಡಿತ
ಅದನ್ನು ನಂಬಿ ಹೋರಾಟಕ್ಕೆ ಇಳಿದವರು. ಯಾಕಂದ್ರೆ ನಮ್ ಸ್ಕ್ಯಾನರ್ ಇಲ್ಲ, ನಮ್ದು ಪೇ ಇಲ್ಲ, ಮತ್ತೇನೋ ಈ ಹೋರಾಟಕ್ಕೆ ಹೋಗ್ತಾ ಇದ್ದೇವೆ ಅಂತ ಒಬ್ಬರ ಹತ್ತಿರ 10 ರೂಪಾಯಿ, ಹಾ ಇದು ಸತ್ಯವನ್ನು ಹುಡುಕ್ತಾ ಹೋಗ್ತಾ ಇರುವವರು ನಾವು.
ಖಂಡಿತ. ಈಗ ಆ ಚಾನಲ್ ಒಂದು ಚಾನಲ್ನಲ್ಲಿ ನಿಮ್ಮ ಹೆಸರು ಸಾಕಷ್ಟು ಫೋಟೋ ತಂದು ಬಹಳ ಬಹಳ ಒಂದು ರೀತಿಯ ಅಪಪ್ರಚಾರವನ್ನು ಮಾಡಲಾಯಿತು. ಒಂದು ರೀತಿಯ ಸಿಕ್ಕಾಪಟ್ಟೆ ಕೆಟ್ಟ ವ್ಯಕ್ತಿಯಾಗಿ ನಿಮ್ಮನ್ನು ಬಿಂಬಿಸ್ಲಿಕ್ಕೆ ನೋಡಿದ್ರು.
ಹೌದು
ಹೌದು, ನೀವು ಅಷ್ಟು ಕೆಟ್ಟವರ?
ಯಾರನ್ನ ಬಿಟ್ಟಿದ್ದಾರೆ ಅಂತ ಹೇಳ್ತೇನೆ. ಯಾಕೆಂದ್ರೆ ಅಂತ 13 ವರ್ಷ ನೋಡಿ, ಈ ಭೂಮಿಯಲ್ಲಿ, ಈ ಪ್ರಪಂಚದಲ್ಲೇ ಸಾವಿರಾರು ಕೋಟ್ಯಾನುಗಟ್ಟಲೆ ಎವ್ರಿ ಡೇ ಎವ್ರಿ ಸೆಕೆಂಡ್ ಅತ್ಯಾಚಾರ ಅನಾಚಾರ ಎಲ್ಲ ಆಗ್ತಾ ಇರುವ ಈ ದೇಶದಲ್ಲಿ
ಅತ್ಯಾಚಾರದ ಬಗ್ಗೆ ಧ್ವನಿ ಎತ್ತಿದವರು ಕೆಟ್ಟವರು.
ಹೌದಲ್ವಾ? ಅತ್ಯಾಚಾರ ಮಾಡಿದವ ಈಗ ಮಾಡಿದವನಿಗೆ ಬ್ಯಾಕ್ ಗ್ರೌಂಡ್ ಸಪೋರ್ಟ್
ಮಾಡಿದವರು ಒಳ್ಳೆಯವರು. ಆ ರೀತಿ ಬದಲಾಗಿದೆ ಅನ್ಸುತ್ತೆ.
ಅದಕ್ಕೆ ಒಂದು ವಿಷಯ ಅಲ್ಲ, ಎವ್ರಿ ಡೇ ಅತ್ಯಾಚಾರ ಅನಾಚಾರ ಎವ್ರಿ ಸೆಕೆಂಡ್ ಆಗ್ತಾ ಇದೆ ಈ ದೇಶದಲ್ಲಿ, ನಮ್ಮ ದೇಶದಲ್ಲಿ ಆಗ್ತಾ ಇದೆ. ನಾವು ಈಗ ಗೂಗಲ್ ಅಲ್ಲೆಲ್ಲ ನೋಡ್ತಾ ಇರ್ತೇವೆ. ಈ ಕೇಸು ನಮ್ಮ ಸೌಜನ್ಯ ತಾಯಿ ಕೇಸ್ ಒಂದು ಜೀವಂತ ಇದೆಯಲ್ಲ,
ಹೌದು.
ಇದೊಂದು ಶಕ್ತಿ ಅಂತ ನಾವು ಒಪ್ಪಿಕೊಳ್ಳೇಬೇಕಲ್ವಾ?
ಖಂಡಿತ.
ಈ ಕಲಿಯುಗದ ಒಂದು ಶಕ್ತಿ ಅವಳು. ಯಾಕೆ ಹೇಳಿ? ಎಷ್ಟು ಜನ ಆಗ್ಲಿಲ್ಲ?
ಹೌದು ಹೌದು ಹೌದು.
ಈಗ ಒಂದು ಬರುವಾಗ ಒಂದು ಬೆಳಿಗ್ಗೆ ಒಂದು 7:45ಗೆ ಏನೋ ಒಂದು ನೋಡಿದೆ, ಎಲ್ಲೋ ಒಂದು ಚಂಡೀಗಢ ಸೈಡಲ್ಲಿ ಒಂದು ಅತ್ಯಾಚಾರ ಆಗಿ ಮಗುವನ್ನು ಬೀಸಾಡಿದರಂತೆ. ಅದು ಜೀವಂತ ಇರ್ತದಾ? ಇಲ್ಲ.
ಆ ಮಗು, ಆ ಮಕ್ಕಳ ಮೇಲೆ ಕ್ರೌರ್ಯವನ್ನು ತೋರಿಸುವಂತ ಮನಸ್ಥಿತಿ ಎಂತದ್ದಪ್ಪ ಇದು?
ಇವಳು
ಯಾವ ರೀತಿಯ ಮನೋರೋಗ ಅಂತ?
ಇವಳು ಅವಳಲ್ಲ, ಅವಳಲ್ಲ, ಇವಳು ಬೇರೆನೆ. ಇವಳು 4 ಗಂಟೆಗೆದ್ದು ಹೂವು, ಚಾಮುಂಡಿಗೆ ಹೂವು ತಂದು ಇಟ್ಟು ಕೈ ಮುಗಿದು ಹೋಗುವಂತ ಶಕ್ತಿ ಅವಳು. ಅವಳೇ ಮಾಡ್ತಾ ಇದ್ದಾಳೆ ಈಗ. ಬುರುಡೆ ಬಂದದ್ದು ಅವಳಿಂದವೇ.
ಬುರುಡೆ ಬಂದಿದ್ದು ಅವಳಿಂದನೇ ಅಂತ ಹೇಳ್ತೀರಾ?
ಅವಳಿಂದವೇ, ಸೌಜನ್ಯನಿಂದವೇ.
ಸೌಜನ್ಯನಿಂದಲೇ ಬಂದಿದ್ದು.
ಸೌಜನ್ಯ ಜೀವಂತ ಇದ್ದದ್ದಕ್ಕೇನೆ ಬುರುಡೆ ಬರ್ತಾ ಇರೋದು.
ಹಾ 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 ಸೌಜನ್ಯನ ಆ ಶಕ್ತಿಯಿಂದನೇ ಬುರುಡೆ ಬರ್ತಾ ಇದೆ ಅಂತ ಹೇಳ್ತಿದ್ರು ನೀವು.
ನೋಡಿ, ಯಾರಿಗಾದ್ರೂ ಇನ್ವಿಟೇಷನ್ ಕೊಟ್ಟಿದ್ದಾರಾ?
ಹೌದು, ಖಂಡಿತ ಇಲ್ಲ, ಯಾರಿಗೂ ಇಲ್ಲ.
ಇವತ್ತಿನವರೆಗೆ ಒಂದು ಪ್ರಚಾರ ಆಗ್ಲಿ, ಒಂದು ಇನ್ವಿಟೇಷನ್ ಆಗ್ಲಿ ನಾವು ಮಾಡಿದೇವಾ ಇಷ್ಟು ವರ್ಷದ ಹೋರಾಟದಲ್ಲಿ?
ಇಲ್ಲ, ಖಂಡಿತ.
ನಾನೀಗ 2 ವರ್ಷ ಆಯ್ತು. ನಾವೇ ಕದ್ರಿಯಲ್ಲಿ ಮಾಡುವಾಗ ಖಾಲಿ ಈಗ ವಾಟ್ಸಪ್, ಫೇಸ್ಬುಕ್ ಅದರಲ್ಲೇ ಪ್ರಚಾರದಲ್ಲಿ 10,000 ಕ್ರಾಸ್ ಆಗಿ ಜನ ಆಯ್ತು. ನಿಮ್ಮ ಕುಂದಾಪುರದಲ್ಲೇ 25-30 ಸಾವಿರ ಜನ.
ಜನ ಆಯ್ತು.
ನಾನು ಅವತ್ತೇ ಹೇಳಿದ್ದೆ, ಸಾಧಾರಣ 3 ತಿಂಗಳ ಮುಂಚೆ ಹೇಳಿದ್ದೆ ನಾನು, ಈ ಗ್ರಾಮಕ್ಕೆ ಆರ್ಮಿ ಸಮೇತ ಬರಲೇಬೇಕು, ಬಂದೇ ಬರ್ತದೆ. ಯಾಕಂದ್ರೆ ಅಲ್ಲಿ ದಬ್ಬಾಳಿಕೆ ನಾವು ನೋಡ್ಲಿಲ್ಲ, ಕೇಳಿದ್ದೇವೆ, ಅನುಭವಿಸಿದವರು ಈ ಹೋರಾಟ ಸ್ಟ್ರಾಂಗ್ ಆಗುವಾಗ ಆಗುವಾಗ ಹೇಳ್ತಾ ಇದ್ದರು. ಅವಾಗ ಹೇಳಿದ್ದೆವು ನಾವು. ಈಗ ಬಂದಾಯ್ತಾ, ಇನ್ನೂ ತುಂಬ ಆಗ್ತದೆ ಅಲ್ಲಿ. ಯಾಕಂದ್ರೆ ಇಲ್ಲಿ ಸರ್ಕಾರ ಮತ್ತು ಇಲಾಖೆ ಯಾರನ್ನು ಕೇರ್ ಮಾಡಬಾರ್ದು. ಸತ್ಯವನ್ನು ಮಾತ್ರ ನೀವು ಬೆನ್ನತ್ತಿ 100% ಸತ್ಯ ಸಿಗ್ತದೆ.
ರವಿ ಅವರು ಈ ಹೋರಾಟಕ್ಕೆ ಕಾಲಿಟ್ಟು ಎಷ್ಟು ವರ್ಷ ಆಯ್ತು?
ನೋಡಿ, ಮಹೇಶಣ್ಣ ನಮಗೆ 2008-9ಲ್ಲೇ ಪರಿಚಯ, ನಾವು ಸಂಘಟನೆಯ ಮುಖಾಂತರ ಪರಿಚಯ. 2012ರಲ್ಲಿ ಮಹೇಶಣ್ಣ ಸ್ಟಾರ್ಟ್ ಮಾಡಿದರು ಹೋರಾಟ. ನಾವು ಅವಾಗಲೇ ನೆಟ್ವರ್ಕ್ ಇತ್ತು. ಒಂದು ಹೋರಾಟ ಒಂದು ವ್ಯಕ್ತಿ ಮಾಡ್ತಾ ಇದ್ದಾರೆ, ಯಾಕಂದರೆ ಆ ವ್ಯಕ್ತಿ ನಾವು ಕಣ್ಣಾರೆ ನೋಡಿದವರು, ಈ ವ್ಯಕ್ತಿಯಿಂದ ಆಗ್ತದೆ, ಆಗಲಿ, ಮುಂದೆ ಹೋಗಲಿ, ನೋಡುವ ಆಗ್ತದೆ ಅಂತ. ಅದೊಂದು 2 ವರ್ಷ 3 ವರ್ಷ ಹೋರಾಟ ಆಗಿ ಜೀವಂತ ಇದ್ದು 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 ಮತ್ತೆ ಅವನು ಹೊರಗೆ ಬಂದು ಅವನಿಗೆ ಈ ಅತ್ಯಾಚಾರಕ್ಕೂ ಸಂತೋಷ್ ರಾವಿಗೂ ಸಂಬಂಧವೇ ಇಲ್ಲ, ಇವನನ್ನ ಗೌರವಪೂರ್ವಕವಾಗಿ ಬಿಡುಗಡೆ ಮಾಡಬೇಕು ಅಂತ ನ್ಯಾಯಾಧೀಶರು ಕೊಟ್ಟಿದ್ದಾರೆ. ಬಾಕಿ ಪೇಜನ್ನ ಬಲ್ಲವರು ತಿಳಿಯಿರಿ, ಯಾಕಂದ್ರೆ ನಮಗೆ ಲಾಸ್ಟ್ ಇದು ಸೆಂಟೆನ್ಸ್ ಸಾಕು ಅರ್ಥ ಮಾಡ್ಕೊಳ್ಳಿಕ್ಕೆ ಇದರಲ್ಲಿ ಏನಿದೆ ಅಂತ.
ಖಂಡಿತ.
ಈಗ ನಾವು ಎಲ್ಲ ಬಿಡಿಸಿ ಹೇಳಲಿಕ್ಕೆ ತಜ್ಞ ಅಲ್ಲ ನಾನು, ನನಗೆ ಜನರಲಿ ಸಾಮಾಜಿಕವಾಗಿ ಅರ್ಥ ಆಗ್ತದೆ.
ನೀವು ಜನರ ವಿಚಾರವನ್ನೇ ಹೇಳ್ತಾ ಇದ್ದೀರಾ ಅಷ್ಟೇ.